Hello friends, golden service ಸೆಂಟ್ರಿಗೆ ನಿಮಗೆಲ್ಲ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಈ ಮಿಕ್ಸಿನ ನೋಡಿ ಯಾವ ಥರ ಸೌಂಡ್ ಮಾಡ್ತಾ ಇದೆ. ಸೊ ಈ ಥರ ಮಿಕ್ಸಿ ಎಲ್ಲಾದರೂ ನೀವು ನೋಡೇ ಇರ್ತೀರ, ಇದು ಕಾಮನ್ ಪ್ರಾಬ್ಲಮ್ ಆಗಿರುತ್ತೆ. ಸೊ ಜಾರ್ ಸೋರಿದ್ರೆ ಈ ಥರ ಪ್ರಾಬ್ಲಮ್ ಬರುತ್ತೆ. ಸೊ ಇದನ್ನು ಇವತ್ತು ಯಾವ ಥರ ಸಾಲ್ವ್ ಮಾಡಬೇಕಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೇನೆ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಸೊ ಒಂದು ವಿಡಿಯೋ ಮಾಡಲಿಕ್ಕೆ ನಿಮಗೆ ನಾಲ್ಕರಿಂದ ಐದು ತಾಸು ಬೇಕಾಗುತ್ತೆ. ಸೊ ಎಡಿಟ್ ಮಾಡಿ ವಿಡಿಯೋ ಮಾಡಲಿಕ್ಕೆ.
ಸೊ ನೀವು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಫ್ರೀ ಆಗಿರುತ್ತೆ ಫ್ರೆಂಡ್ಸ್.
ಸೊ ಫಸ್ಟಿಗೆ ಈ ಥರ ಓಪನ್ ಮಾಡ್ಕೊಳ್ತೇನೆ. ಸೊ ಇದು ನೋಡಿ, ಮೋಟ್ರಲ್ಲಿ ನೀರು ಬಿದ್ದು ಬಿದ್ದು ಈ ಥರ ಜಂಗು ಹಿಡಿದು ಈ ಥರ ಪೌಡ್ರ್ ಪೌಡ್ರ್ ಆಗಿಬಿಟ್ಟಿದೆ. ಸೊ ಇದು ತುಕ್ಕು ಹಿಡಿದಿದೆ.
ಸೊ ನೋಡಿ, ಜಾರು ಬಹಳ ಸೋರಿದ್ರೆ ಈ ಥರ ಪ್ರಾಬ್ಲಮ್ ಬರುತ್ತೆ.
ಸೊ ಈ ಥರ ಪ್ರಾಬ್ಲಮಿಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೀನಿ ಯಾವ ಥರ ಸೊಲ್ಯೂಷನ್ ಮಾಡ್ಬೋದು ಅಂತ. ಸೊ ಫಸ್ಟಿಗೆ ನಾವು ಈ ಥರ ಮೋಟ್ರನ್ನ ಓಪನ್ ಮಾಡ್ಕೊಳ್ಳೋಣ. ಸೊ ಇದು ಮೆಲ್ಲಕ್ಕೆ ಟೋ ಮಾಡಿದರೆ ಸಾಕು, ಈ ಥರ ಓಪನ್ ಆಗುತ್ತೆ.
ಮಿಕ್ಸಿ ಸೌಂಡ್ ಬಂದರೆ ನೀವು ಹೇಗೆ ನಡೆಸಿದರೆ ನೋಡಿ, ನಮ್ಮ ಆರ್ಮಿಚರ್ನ ಸಾಫ್ಟು ಸೌದೋಗ್ಬಿಡುತ್ತೆ. ಅವಾಗ ನೀವು ಹೊಸ ಬುಷ್ ಹಾಕಿದರೂ ಈ ಸೌಂಡು ಕಮ್ಮಿ ಆಗೋಲ್ಲ. ಸೊ ಸ್ವಲ್ಪ ಸೌಂಡ್ ಇದ್ದಾಗ ಮಾತ್ರ ಇದು ಚೇಂಜ್ ಮಾಡಿಬಿಡ್ಬೇಕು.
ಸೊ ನಮ್ಮ ಸಾಫ್ಟು ತುಂಬ ತಿಕ್ಕಿದೆ ಅಂದರೆ ಬುಷ್ ಹಾಕಿದರೂ ಮತ್ತೆ ಸೌಂಡ್ ಬರುತ್ತೆ. ಸೊ ಫಸ್ಟಿಗೆ ನಾವು ನೋಡಿ ಸಣ್ಣ ಬಿಟ್ಟು ಹಾಕಿ ಈ ಥರ ರಿವಿಟ್ನ ಓಪನ್ ಮಾಡ್ಕೊಳ್ತೇವೆ. ನೀವು ನೋಡ್ತಿರ್ಬೋದು, ಇದು ಫುಲ್ಲು ಡ್ರೈ ಆಗಿಬಿಟ್ಟಿದೆ ನಮ್ಮ ಕಾಟನು ಮತ್ತು ಬುಷ್ ಕೂಡ.
ಸೊ ಇದನ್ನು ಈಗ ಚೇಂಜ್ ಮಾಡ್ತೇನೆ. ಸೊ ಯಾವತ್ತೂ ನೀವು ಮೆಟಲ್ ಬುಷ್ನ ಹಾಕಬೇಡಿ. ಮೆಟಲ್ ಬುಷ್ ಹಾಕಿದರೆ ಇದು ನೈಂಟಿ ನೈನ್ ಪರ್ಸೆಂಟ್ ಈ ಥರ ಪ್ರಾಬ್ಲಮ್ ಬರುತ್ತೆ. ಸೊ ನಾವು ಹಾಕೋದು ಬ್ರ್ಯಾಶ್ ಬುಷ್ಷು. ನೋಡಿ, ಇದು ಈ ಥರ ಇರುತ್ತೆ, ಝೀರೋ ಫಾರ್ಟಿ ಏಯ್ಟು. ಸೊ ಇದನ್ನು ಹಾಕಿ ಮತ್ತು ಕಾಟನ್ನ ಹಾಕಬೇಕು. ಸೊ ಕಾಟನ್ ನಾವು ಯಾಕೆ ಹಾಕ್ತೀವಿ ಅಂದರೆ ಬುಷು ಹೀಟ್ ಆಗಬಾರ್ದಂತ. ಸೊ ಬುಷು ನಾವು ಕಾಟನ್ ಹಾಕಲಿಲ್ಲ, ಆಯಿಲ್ ಕೊಳ್ಳಿಲ್ಲ ಅಂದರೆ ಅದು ಬುಷು ತುಂಬ ಹೀಟ್ ಆಗಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಮೇಲೆ ಈ ಥರ ಡಬಲ್ ಪ್ಲೇಟ್ ಹಾಕಿ ಇದಕ್ಕೆ ಸಣ್ಣ ಬೋಲ್ಟ್ ನಟ್ನ ನಾವು ಹಾಕ್ತೇವೆ. ಸೊ ಈ ಥರ ಮಾಡೋದ್ರಿಂದ ನಿಮ್ಮ ಬುಷು ತುಂಬ ಲೈಫ್ ಇರುತ್ತೆ ಮತ್ತು ಬಹಳ ವರ್ಷಗಳ ಕಾಲ ನಡೆಯುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಯಾವ ಥರ ಫಿಟ್ಟಿಂಗ್ ಆಗಿದೆ ಅಂತ. ಸೊ ಈಗ ನಾವು ಫಿಟ್ ಮಾಡಿ ನಿಮಗೆ ಸೌಂಡ್ ತೋರಿಸ್ತೇನೆ, ಇದು ಯಾವ ಥರ ಸೌಂಡ್ ಬರುತ್ತೆ ಅಂತ. ಸೊ ನೋಡಿ, ನಮ್ಮ ಮೋಟ್ರು ಫಿಟ್ಟಿಂಗ್ ಆಗಿದೆ. ಸೊ ಈಗ ಇದಕ್ಕೆ ಫಿಟ್ ಮಾಡೋಣ. ಮತ್ತು ನಾವು ವಿಡಿಯೋ ಮಾಡಬೇಕಾದ್ರೆ ಏರ್ಪೋರ್ಟ್ ಮೋಡಲ್ಲಿ ಇಟ್ಟಿರ್ತೇವೆ. ಭಾಳಷ್ಟು ಮಂದಿ ಕಾಲ್ ಮಾಡ್ತಾರೆ, ಕಾಲ್ ರಿಸೀವ್ ಮಾಡಲ್ಲ ನಾವು. ಸೊ ಇಷ್ಟೆಲ್ಲ ಪ್ರಾಬ್ಲಮ್ ಇದ್ದರೂ ನಾವು ವಿಡಿಯೋನ ಮಾಡ್ತೇವೆ, ಯಾಕೆ ನಿಮಗೆ ಇದೆಲ್ಲ ಮಾಹಿತಿ ತಿಳಿಲಿ ಅಂತ. ಸೊ ನೀವು ನೋಡಿ, ಶೇರ್ ಮಾಡಿ. ಸೊ ಯಾರಿಗೆ ಅವಶ್ಯಕತೆ ಇರುತ್ತೆ ಅವರಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿದರೆ ನಾವಿನ್ನೂ ಒಳ್ಳೆ ಒಳ್ಳೆ ವೀಡಿಯೋಸ್ನ, ಒಳ್ಳೆ ಒಳ್ಳೆ ಕಂಟೆಂಟ್ನ ತರ್ತಾ ಇರ್ತೀವಿ. ಸೊ ನಿಮಗೆ ಈಸಿ ವೈರಿಂಗ್ ಹೇಳ್ಕೊಡ್ತೇನೆ. ಇವು ಮೂರು ವೈರ್ ಬರೋದು ಚಾನಲ್ದು. ಸೊ ಒನ್ ಟೂ ತ್ರೀ ನೀವು ಮಿಕ್ಸಿನ ಆನ್ ಮಾಡ್ತಿರಲ್ಲ, ಇವು ಚಾನಲ್ ಆಗಿರ್ತವೆ. ಸೊ ಒಂದು ಅರ್ಥಿಂಗಿಗೆ ಕೊಡ್ತೇವೆ.
ಸೊ ಈ ಥರ ಅರ್ಥಿಂಗ್ ಕೊಟ್ಟರೆ ನಿಮಗೆ ಮಿಕ್ಸಿಯಲ್ಲಿ ನೀರು ಹೋದರೂ ಕೂಡ ಜುಮ್ ಜುಮ್ ಅನ್ನೋದು ತಡೆಯುತ್ತೆ. ಸೊ ನೀವು ಮನೆಯಲ್ಲಿ ಅರ್ಥಿಂಗ್ ಕೊಟ್ಟಿರ್ತೀರಲ್ಲ. ಸೊ ನೋಡಿ, ಇದಿರೋದು ಇವೆರಡು ವೈರು, ಒಂದು ಮೋಟ್ರಿಂದ ಬಂದಿರೋದು, ಒಂದು ಎ ಸಿ ಕನೆಕ್ಷನ್. ಇವೆರಡು ನಾವು ಟ್ರಿಪ್ಪರ್ ಕನೆಕ್ಷನ್ನ ಕೊಡ್ತೇವೆ. ಸೊ ಈಗ ಟ್ರಿಪ್ಪರ್ನ ಫಿಟ್ ಮಾಡೋಣ. ಸೊ ನಾವು ಟ್ರಿಪ್ಪರ್ ಏಕೆ ಹಾಕ್ತೀವಿ ಅಂದರೆ, ನೀವು ಓವರ್ಲೋಡ್ ಹಾಕಿದರೆ ಮಿಕ್ಸಿ ಏನಾದರೂ ಶಾರ್ಟ್ ಆದರೆ ಸೊ ಟ್ರಿಪ್ಪರ್ ಆನ್ ಆಗಿಬಿಡುತ್ತೆ. ಸೊ ನೀವು ಟ್ರಿಪ್ಪರ್ ಒತ್ತಿದರೆ ಮತ್ತೆ ಆನ್ ಆಗುತ್ತೆ. ಸೊ ಟ್ರಿಪ್ಪರ್ ಆನ್ ಆದರೆ ತಿಳ್ಕೊಳ್ಳಿ ನೀವು ಓವರ್ಲೋಡ್ ಹಾಕಿರ್ತೀರ, ಇಲ್ಲ ಏನಾದರೂ ಮಿಸ್ಟೇಕ್ ಆಗಿರುತ್ತೆ ಅಂತ. ಸೊ ನೀವು ಟ್ರಿಪ್ಪರ್ ಹಾಕಲಿಲ್ಲ, ಡೈರೆಕ್ಟ್ ಮಾಡಿದ್ದೀರಂತೆ ಮಿಕ್ಸಿ ಹಂಡ್ರೆಡ್ ಪರ್ಸೆಂಟ್ ಸುಟ್ಟೋಗುತ್ತೆ, ಅಲ್ಲಿಗೆ ಟ್ರಿಪ್ ಆಗೋಲ್ಲ. ನೋಡಿ, ಈ ಥರ ಕಪ್ಲರ್ನ ಫಿಟ್ ಮಾಡ್ತೇವೆ.
ನಮ್ಮ ಚಾನಲ್ನ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.